Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಕುಶಾಲನಗರ ಹೋಗಿದ್ದಿನ ಆಟಿ ಹಬ್ಬ ಇತ್ತು. ಸೊ ಹಾಗಾಗಿ ಆಟಿ ಸೊಪ್ಪು ತೊಗೊಬಂದಿದ್ದಾರೆ ನೋಡಿ. ನಿಮಗೆಲ್ಲ ಈ ಸೊಪ್ಪು ಪರಿಚಯ ಇದೆಯಾ ಏನು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಈ ಸೊಪ್ಪು ತುಂಬ ಜನ ಗೊತ್ತಿರಲ್ಲ, ಬಟ್ ನಮ್ಮ ಕೂರ್ಗ್ ಸೈಡ್ ಅವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಆಟಿ ಸೊಪ್ಪು ಅಂತ ಹೇಳ್ತಾರೆ ಇದನ್ನ. ಈ ಸೊಪ್ಪುನ ಆಷಾಢ ಮಾಸದಲ್ಲಿ ಒಂದು ಹಬ್ಬ ಬರುತ್ತೆ, ಆಟಿ ಹಬ್ಬ ಅಂತ. ಇದನ್ನ ಕಕ್ಕಡ 18 ಅಂತಲೂ ಹೇಳ್ತಾರೆ. ಈ ಕೂರ್ಗೀಸ್ ಅವರು ಮತ್ತು ಅರೆಗೌಡಸ್ ಅವರು ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಈ ಸೊಪ್ಪಲ್ಲಿ 18 ಔಷಧೀಯ ಗುಣಗಳಿರುತ್ತೆ. ಸೊ ಹಾಗಾಗಿ ಇದನ್ನ ವರ್ಷಕ್ಕೊಂದ್ಸತಿ ತಿನ್ನಲೇಬೇಕು ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ವೆರೈಟಿ ಆಫ್ ಡಿಶಸ್ ಮಾಡ್ತಾರೆ ಎಲ್ಲರೂ, ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಇದನ್ನ 18 ದಿನದಲ್ಲಿ ಒಂದು ಲಾಸ್ಟ್ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅವತ್ತು ಇದನ್ನ ಪಾಯಸ ಅಥವಾ ಪೊಂಗಲ್ ಥರ ಮಾಡ್ತಾರೆ, ಒಬ್ರೊಬ್ರು ಹಲ್ವಾ ಮಾಡ್ತಾರೆ, ತುಂಬ ವೆರೈಟೀಸ್ ಮಾಡ್ತಾರೆ ಇದರಲ್ಲಿ. ಬಟ್ ನಮ್ಮಮ್ಮ ಯಾವಾಗಲೂ ಪೊಂಗಲ್ ಥರ ಮಾಡ್ತಾರೆ. ಸೊ ಹಾಗಾಗಿ ನಾವು ಬಿಡಿಸ್ತಾ ಇದ್ದೀವಿ. ನಮ್ಮನೆ ಪ್ರತಿ ವರ್ಷ ಅಪ್ಪಾಜಿ ತೊಗೊಬರ್ತಾಯಿದ್ರು ಆಟಿ ಸೊಪ್ಪನ್ನ. ಅವ್ರ ಫ್ರೆಂಡ್ಸ್ ಯಾರಾದರೂ ಕೊಡ್ತಿದ್ರು, ಇಲ್ಲ ಕಂಪ್ನೀಲಿ ಯಾರಾದರೂ ಕೊಡ್ತಿದ್ರು, ಇಸ್ಕೊಂಬರ್ತಾಯಿದ್ರು. ಇಲ್ಲಾಂದರೆ ನಮ್ಮ ಹಳೆ ಮನೆ ಓನರ್ ಅಂಕಲ್ ಯಾವಾಗಲೂ ಕೊಡ್ತಾಯಿದ್ರು. ಅವ್ರು ಪ್ರತಿ ವರ್ಷ ಅವ್ರಿಗೆ ಸ್ವಲ್ಪ ತರ್ತಿದ್ರು, ನಮಗೆ ಸ್ವಲ್ಪ ಕೊಡ್ತಿದ್ರು. ಸೊ ಒಂದು ವರ್ಷನೂ ಮಿಸ್ ಇಲ್ದಂಗೆ ನಾವು ಆಟಿ ಪಾಯಸ ಮಾಡ್ತೀವಿ ನಮ್ಮನೇಲೂ. ಇಲ್ಲಿ ಮೈಸೂರಲ್ಲೂ ನಾನೊಂದು 2-3 ಸತಿ ಹುಡುಕಿದ್ದೀನಿ ಆಟಿ ಸೊಪ್ಪನ್ನ ಈ ಆಟಿ ಹಬ್ಬದ ಟೈಮಲ್ಲಿ, ಬಟ್ ಇಲ್ಲೆಲ್ಲೂ ಸಿಕ್ಕಿಲ್ಲ. ಮೇ ಬಿ ಇದರಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ ಅನಿಸುತ್ತೆ, ಬಟ್ ನನಗೆ ಇಲ್ಲಿ ಲೋಕಲ್ ಮೇಯ್ನ್ ರೋಡಲ್ಲೆಲ್ಲ ಹುಡುಕಿದ್ರೆ ಸಿಗಲಿಲ್ಲ. ಸೊ ಅಮ್ಮ ಈಗ ಚೆನ್ನಾಗಿ ವಾಶ್ ಮಾಡ್ಬೇಕು ಅದನ್ನ, ಮಣ್ಣಿರುತ್ತಲ್ಲ, ಸೊ ಅದಕ್ಕೆ ವಾಶ್ ಮಾಡೋಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಈ ಆಟಿ ಸೊಪ್ಪನ್ನ ಈ 18 ದಿನ ಬಿಟ್ಟರೆ ಬೇರೆ ಟೈಮಲ್ಲಿ ತಿನ್ನಲ್ಲ ಇದನ್ನ. ಆ್ಯಂಡ್ ಈ 18 ದಿನದಲ್ಲಿ ತುಂಬ ಒಳ್ಳೊಳ್ಳೆ ಔಷಧಿ ಗುಣ ಇರುತ್ತಂತೆ. ಬೇರೆ ಟೈಮಲ್ಲಿ ಯಾಕೆ ತಿನ್ನಲ್ಲ ಅಂತ ಗೊತ್ತಿಲ್ಲ, ಅದು ಆ ಟೈಮಲ್ಲಿ ಏನಿರಲ್ಲ ಅನಿಸುತ್ತೆ ಮೇ ಬಿ. ಈಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅಮ್ಮ ಹಾಕ್ತಾ ಇದ್ದಾರೆ. ಇದು ಕಡ್ಡಿ ಸಮೇತನೇ ಹಾಕಿ ಬೇಯಿಸಬೇಕು, ಆಗ ಚೆನ್ನಾಗಿ ರಸ ಬಿಡುತ್ತೆ. ಇದು ಸೊಪ್ಪು ಬಳಸಲ್ಲ ನಾವು, ಬರೀ ಸೊಪ್ಪನ್ನ ಬೇಯಿಸ್ಕೊಂಡು ಇದ್ರ ರಸ ಮಾತ್ರ ಬಳಸೋದು. ಇದ್ರ ಸೊಪ್ಪುದು ರಸ ಅಷ್ಟೇ ಉಪಯೋಗಕ್ಕೆ ಬರೋದು. ನಮ್ಮಮ್ಮ ಪ್ರತಿ ವರ್ಷ ಪಾತ್ರೆಯಲ್ಲಿ ಹಾಗೆ ಬೇಯಿಸ್ಕೊಳ್ತಾ ಇದ್ರು. ಇದೇ ಫಸ್ಟ್ ವರ್ಷ ಅವರು ಕುಕ್ಕರಲ್ಲಿ ಇಡ್ತಾ ಇರೋದು. ಸೊ ಕುಕ್ಕರಲ್ಲಿ 2 ವಿಷಲ್ ಬರೋಕ್ಕಿಟ್ಟಿದ್ದಾರೆ. ಸಂಜೆ ಆಗಿತ್ತಲ್ಲ, ಅದಕ್ಕೆ ಅಮ್ಮ ಕಾಫಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮನೇಲಿ ಕಾಫಿ ಕುಡಿಯೋರು ಇದ್ದಾರೆ ಆ್ಯಂಡ್ ಟೀ ಕುಡಿಯೋರು ಇದ್ದಾರೆ. ಸೊ ಅದಕ್ಕೆ ಅಮ್ಮ ಯಾರಿಗೆ ಕಾಫಿ ಯಾರಿಗೆ ಟೀ ಅಂತ ಫಸ್ಟೇ ಕೇಳ್ಕೊಳ್ತಾ ಇದ್ದಾರೆ ಎಷ್ಟು ಇಡಬೇಕು ಅಂತ. ಆ್ಯಂಡ್ ಕುಶಾಲನಗರಲ್ಲಿ ಪಿರಿ ಪಿರಿ ಮಳೆ ಬರ್ತಾನೇ ಇತ್ತು, ಬಿಸಿಲೇ ಕಂಡಿಲ್ಲ ಅಲ್ಲಿ, ಒಂಥರ ಮಳೆ, ಚಳಿ ಚಳಿ. ಮೈಸೂರಲ್ಲಿ ಚಳಿನೇ ಇಲ್ಲ, ಅಲ್ಲಿ ಕುಶಾಲನಗರಲ್ಲಿ ಚಳಿ. ಸೊ ನಾನು ನೋಡಿ ಅಲ್ಲಿ ಸೆಲ್ಫ್ ಮೇಲೆ ಕೂತ್ಕೊಂಡು, ಕುಶಾಲನಗರ ಹೋದರೆ ಬರೀ ಕೂತ್ಕೊಂಡು ತಿನ್ನೋದು ಮಲ್ಕೊಳ್ಳೋದು ಎರಡೇ ಕೆಲಸ ನನಗೆ. ಆ್ಯಂಡ್ ನಮ್ಮ ಚೇರಿಗೆ ನಮ್ಮ ಅರ್ಪಿತಾ ಏನೋ ಮಾಡಿದಾಳೆ ನೋಡಿ, ಅದಕ್ಕೆ ಅಳ್ತಾ ಇದ್ದಾನೆ. ಅವ್ನ ಕಣ್ಣಿಗೆ ಕೂದಲು ಬೀಳುತ್ತೆ ಅಂತ ಹೇಳ್ಬಿಟ್ಟು ಕ್ಲಿಪ್ ಹಾಕಿದ್ದೀವಿ. ಸೊ ಅವನು ಹುಡುಗಿ ಥರ ಕಾಣ್ತಾ ಇದ್ದಾನೆ. ಕಾಫಿ ಕುಡಿದು ನಾವೀಗ ಹೊರಗಡೆ ಹೋಗಬೇಕು, ನಮ್ಮ ಅಕ್ಕನ ಮಗನ ಮನೆಗೆ, ದರ್ಶನ್ ಮನೆಗೆ. ಸೊ ಅವ್ನು ರೀಸೆಂಟಾಗಿ ಇಲ್ಲೇ ಮನೆ ಮಾಡಿದ್ದಾನೆ, ಅವ್ರ ಮನೆಗೆ ಹೋಗೇ ಇರಲಿಲ್ಲ ನಾನು. ನಾನು ಬರ್ತೀನಿ ಅಂತ ಹೇಳಿದ್ಕೆ ನಮ್ಮ ಗೌರಕ್ಕನೂ ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ರೆಡಿ ಆಗಬೇಕು, ಹೊರಡಬೇಕು. ಅಷ್ಟೊತ್ತಿಗೆ ನಮ್ಮ ಗುರುನೂ ಬಂದ ನೋಡಿ ಆಫೀಸಿಂದ ಡ್ಯೂಟಿ ಮುಗಿಸಿ.
ಇದು ನೋಡಿ ವಿಷಲ್ ಬಿಟ್ಟಿದೆ ಈಗ. ಆ್ಯಂಡ್ ಇದೇ ಕಲರ್ ಇದ್ರದ್ದು ಆ್ಯಕ್ಚುಯಲ್ ಕಲರು. ಇದೊಂಥರ ಬ್ಲೂ ಕಲರ್, ಒಂಥರ ಪರ್ಪಲ್ ಶೇಡಲ್ಲಿ ಬರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಇದು. ಸೊ ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ್ರೆ ನೆಕ್ಸ್ಟ್ ಇಯರ್ ಆಟಿಯಲ್ಲಿ ಸಿಕ್ಕಿದ್ರೆ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಆ್ಯಂಡ್ ಇದನ್ನ ರಸನ ನಾವು ಒಂದು 15 ದಿನದ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತಲೂ ಹೇಳ್ತಾರೆ. ಸೊ ನೋಡಿ ಇದು ರೆಡಿ ಆಯಿತು. ಎಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಆ್ಯಕ್ಚುಲಿ ನಾವು ದರ್ಶನ್ ಮನೆಗೆ ಹೋಗಿ ಬಂದಿದ್ದು ನೈಟ್ ಆಗಿತ್ತು, ಅಲ್ಲೇ ಊಟ ಮುಗಿಸಿ ಲೇಟಾಗಿ ಬಂದ್ವಿ. ಆ್ಯಂಡ್ ಈ ಜೋಳನ ನಮ್ಮ ಗೌರಕ ಅಲ್ಲಿಂದ ಊರಿಂದ ತಂದಿದ್ರು, ಅವರೇ ಕೊಟ್ಟಿದ್ದು. ಸೊ ನನಗೆ ಜೋಳ ಅಂದರೆ ತುಂಬ ಇಷ್ಟ. ಸೊ ಜೋಳನ ಬೇಯಿಸ್ಕೊಂಡು ತಿನ್ನೋಣ ಅಂತ ಹಾಕಿದ್ದೀವಿ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಕಡುಬು ಮಾಡಿದರು ಅಮ್ಮ. ಸೊ ಕಡುಬು ಗೊಜ್ಜು ಎಲ್ಲ ರೆಡಿ ಇತ್ತು. ನಾವು ಹೇಳೋದ್ರಷ್ಟರಲ್ಲಿ, ನಾವು ಹೇಳೋದು ಸ್ವಲ್ಪ ಲೇಟ್ ಆಗುತ್ತಲ್ಲಿ. ಸೊ ಹಂಗಾಗಿ ಎಲ್ಲ ರೆಡಿ ಇರುತ್ತೆ. ಕಡುಬು ಮಾಡಿದ್ದಾರೆ ಆ್ಯಂಡ್ ಗೊಜ್ಜು ಸಹ ಮಾಡಿದ್ದಾರೆ ನೋಡಿ, ಎಲ್ಲ ಮಿಕ್ಸ್ ವೆಜಿಟೇಬಲ್ ಎಲ್ಲ ಹಾಕಿ ಅಮ್ಮ ಗೊಜ್ಜು ಮಾಡಿದ್ದಾರೆ. ಆ್ಯಂಡ್ ನಾನು ಆಟಿ ಪಾಯಸ ಫುಲ್ ರೆಸಿಪಿ ತೋರಿಸ್ಬೇಕು ಅಂದ್ಕೊಂಡೆ ನಿಮ್ಮ ಜೊತೆ, ಬಟ್ ನಾನು ಎದ್ದೇಳೋದ್ರಷ್ಟರಲ್ಲಿ ನಮ್ಮಮ್ಮ ಆಲ್ರೆಡಿ ಮಾಡಿಟ್ಬಿಟ್ಟಿದ್ರು ಎಲ್ಲನೂ. ಸೊ ಇದೇ ನೋಡಿ ಆಟಿ ಪಾಯಸ. ಸೊ ಆಟಿ ಪೊಂಗಲ್ ಮಾಡಿದ್ದಾರೆ ನಮ್ಮಮ್ಮ. ಸ್ವಲ್ಪ ತೆಳ್ಳಗೆ ಮಾಡಿದರೆ ಪಾಯಸ ಆಗ್ತಿತ್ತು, ಸ್ವಲ್ಪ ಗಟ್ಟಿ ಮಾಡೋದ್ರಿಂದ ಪೊಂಗಲ್ ಇದು. ಸೊ ಇದೇನಿಲ್ಲ, ನಾವು ಜಸ್ಟ್ ಪೊಂಗಲ್ ಮಾಡ್ತೀವಲ್ಲ ಅದೇ ರೀತಿ, ಬಟ್ ಹೆಸರುಬೇಳೆ ಏನೂ ಹಾಕಲ್ಲ. ಅದೇ ರಸಕ್ಕೆ ಅಕ್ಕಿ ಹಾಕೋದು ಮತ್ತು ಬೆಲ್ಲನ ಕರಗಿಸ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ವಿಷಲ್ ಹೊಡ್ಸೋದಷ್ಟೇ ನೋಡಿ ಇದು. ಆಮೇಲೆ ಕಾಯಿ ತುರಿ ಜಾಸ್ತಿ ಹಾಕ್ಬೇಕು ಇದಕ್ಕೆ, ಕಾಯಿನೂ ಜಾಸ್ತಿ ಹಾಕಿದ್ದಾರೆ. ಇದಕ್ಕೆ ಮೇಲೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕೋದಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ.
ಇದಕ್ಕೆ ಅಮ್ಮ ಕಾಯಿ ಕೊಬ್ಬರಿ ಎರಡೂ ಹಾಕಿದಾರಂತೆ. ಕೊಬ್ಬರಿನ ತುರಿದ್ಬಿಟ್ಟು ಹಾಕಿದ್ದಾರೆ. ಸೊ ಅದು ಅಷ್ಟೇ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಆ್ಯಕ್ಚುಲಿ ನಿನ್ನೆ ದರ್ಶನ್ ಮನೆಗೆ ಹೋಗಿದ್ವಲ್ಲ, ಅಲ್ಲೂ ಆಟಿ ಪಾಯಸ ಮಾಡಿದರು. ಅವರು ಕಾಯಿನ ಕಟ್ ಮಾಡಿಬಿಟ್ಟು ತುಪ್ಪದಲ್ಲಿ ಹುರಿದಾಕಿದ್ರು. ಅದು ಅಷ್ಟೇ ಸಖತ್ ಚೆನ್ನಾಗಿ ಅನಿಸ್ತಿತ್ತು. ಬಾಯಿಗೆ ಆ ಕಾಯಿ ಸಿಕ್ತಿತ್ತಲ್ಲ, ಸಖತ್ ಟೇಸ್ಟಿಯಾಗಿತ್ತು ಅದೂ.
ದ್ರಾಕ್ಷಿ ಬೇಡ.
ಆ್ಯಂಡ್ ಇದೆಲ್ಲ ಗೌರಕ್ಕ ಊರಿಂದ ತಗೊಬಂದಿದ್ರು. ಇದು ನೋಡಿ ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ, ನಾವು ತುರ್ಕ್ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ ಇದನ್ನ. ಗಾಂಧಾರಿ ಮೆಣಸು ತಂದಿದ್ರು. ಆ್ಯಂಡ್ ಇದು ಸೌತೆಕಾಯಿ ನೋಡಿ ಎಷ್ಟು ದೊಡ್ಡದಿದೆ ಸೌತೆಕಾಯಿ, ಅವರೇ ಬೆಳೆದಿರೋದು.
ಇದು ಕಾರೆಕಾಯಿ.
ಇದು ಕಾರೆಕಾಯಿ ಅಂತೆ. ಇದನ್ನ ನಾನು ಫಸ್ಟ್ ಟೈಮ್ ನೋಡಿದ ಈ ಸಲ.
ಕಾರೆಕಾಯಿ ಇದೇನು ಮಾಡೋದು ಏನೋ ಗೊತ್ತಿಲ್ಲ ನನಗೆ.
ಇದನ್ನ ವರ್ಷ ಇದು ಅಷ್ಟೇ, ಇದು ವರ್ಷಕ್ಕೆ ಒಂದು ಸತಿ ತಿನ್ಬೇಕಂತೆ, ಇದು ತುಂಬ ಒಳ್ಳೇದಂತೆ.
ಇದು ನಿಂಬೆಹಣ್ಣು ನೋಡಿ, ಎಷ್ಟೆಷ್ಟು ದಪ್ಪ ಇದೆ ನಿಂಬೆಹಣ್ಣು.
ಸೊ ಅದನ್ನು ಕೊಟ್ಟಿದ್ದಾರೆ, ಅದೇನೋ ರೊಟ್ಟಿಗೆ ಪಲ್ಯ ಥರ ಮಾಡ್ಕೊಳ್ಳಿ ಅಂತ. ಆ್ಯಂಡ್ ನಿಂಬೆ ಹಣ್ಣು ನೋಡಿ ಎಷ್ಟೆಷ್ಟು ದಪ್ಪ ಇದೆ. ಆ್ಯಂಡ್ ಇದೆಲ್ಲ ಕಿತ್ತಲೆ ಹಣ್ಣು, ಶುಂಠಿ, ಮತ್ತು ಇದು ಬಟರ್ ಫ್ರೂಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಹುರುಳಿಕಾಳು, ಕಾಳುಕಾಳು, ಕಿತ್ತಳೆ ಹಣ್ಣು ಅದು.
ಬಟರ್ ಫ್ರೂಟ್ ಅಂತೂ ಸಖತ್ ಚೆನ್ನಾಗಿರುತ್ತೆ, ನನಗೆ ಸಖತ್ ಇಷ್ಟ ಬಟರ್ ಫ್ರೂಟ್ ಅಂದರೆ.
ಅಯ್ಯೋ, ಇದು ಕಿತ್ತಳೆ ಹಣ್ಣು.
ಆರೆಂಜ್ ನೋಡಿ ಎಷ್ಟು ಆರೆಂಜ್ ಇದೆ. ಅವ್ರ ಊರಿಗೆ ಹೋದರೆ ತುಂಬ ಕಿತ್ಕೊಬರ್ಬೋದು, ಬಟ್ ನಮಗೆ ಟೈಮೇ ಆಗಲ್ಲ ಹೋಗೋಕ್ಕೆ. ಸೊ ಹಾಗಾಗಿ ಅವರು ಸ್ವಲ್ಪ ತಗೊಬರ್ತಾರೆ ಅವ್ರು ಬರುವಾಗ.
ಏ ನಿಂತ್ಕೊ.
ಬಂದಾಗ ತಂದು ಕೊಡ್ತಾರೆ ನಮಗೆ ಏನು ಬೆಳೆದಿರ್ತಾರೆ ಅದನ್ನ. ಆ್ಯಂಡ್ ಕುಶಾಲನಗರಲ್ಲಿ ಬೆಳಗ್ಗೆನೇ ನೋಡಿ ಪಿರಿ ಪಿರಿ ಮಳೆ ಬರ್ತಾಯಿದೆ. ವೆದರು ಅಷ್ಟೇ ಫುಲ್ಲು ಒಂಥರ ಮೋಡ, ಬೆಳಗ್ಗೆಯಿಂದನೂ ಮೋಡ, ಪಿರಿ ಪಿರಿ ಮಳೆ. ನನಗೆ ಚಳಿ ಜಾಸ್ತಿಯಾಗಿ ಸ್ವೆಟರ್ ಹಾಕ್ಕೊಂಡಿದ್ದೀನಿ ನಾನು, ಅಷ್ಟು ಚಳಿ ಇತ್ತಲ್ಲಿ.
ಇಲ್ಲೇ ಮನೆ, ಇಲ್ಲೇ ಸ್ಕೂಲು ನಮ್ಮದು. ನೀಟಾಗಿ ತೋರಿಸ್ಬೇಕು
ಸೊ ನೋಡಿ ನಮ್ಮ ಮನೆ ಹಿಂದ್ಗಡೆಯಿಂದ ಇದು ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ ಸ್ಕೂಲು, ಅದೇ ಸ್ಕೂಲಲ್ಲಿ ನಾವು ಓದಿದ್ದು. ಸೊ ನಮ್ಮ ಮನೆಗೆ ಇಷ್ಟೇ ಹತ್ತಿರದಲ್ಲಿ ಸ್ಕೂಲಿತ್ತು. ಸೊ ನಾವು ಮಧ್ಯಾಹ್ನ ಊಟಕ್ಕೂ ಮನೆಗೆ ಬರ್ತಿದ್ವಿ, ಸಂಜೆ ಏನಾದರೂ ಫ್ರೀ ಬ್ರೇಕ್ ಟೈಮಲ್ಲೂ ನಾವು ಮನೆಗೆ ಬಂದು ಹೋಗ್ತಿದ್ವಿ. ಅಷ್ಟು ಹತ್ತಿರ ನಮ್ಮ ಸ್ಕೂಲ್ ಇದ್ದಿದ್ದು. ಈಗ ತಿಂಡಿ ಮಾಡ್ತಾಯಿದ್ದೀವಿ ನೋಡಿ. ಫಸ್ಟು ಆಟಿ ಪಾಯಸ ತಿಂತಾಯಿದ್ದೀವಿ. ಸೊ ಆಟಿ ಪಾಯಸ ತಿಂದು ಈಗ ಜೋಳ ನೀರು ಹಾಕಿ ಈಗ ಬೇಯಕ್ಕೆ ಇಡ್ತಾಯಿದ್ದೀನಿ ನಾನು. ಸೊ ನೋಡಿ, ಇದು ಬೇಯಿಸಿದ್ದು ಚೆನ್ನಾಗಿರುತ್ತೆ, ಸುಟ್ಟರೆ ಕೆಂಡದಲ್ಲಿ ಸುಟ್ಟರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಕೆಂಡ ಎಲ್ಲಿ ಸಿಗುತ್ತೆ, ಅದಕ್ಕೆ ಹಂಗೆ ಸುಟ್ಕೊಂಡು ತಿಂತೀವಿ. ಅದು ಬಿಟ್ಟರೆ ಬಿಡಿಸ್ಬಿಟ್ಟು ಎಣ್ಣೆಲಿ ಹುರಿತೀವಿ, ಹುರಿದ್ಬಿಟ್ಟು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ನಮಗೆ ಈ ನಾಟಿ ಜೋಳ ಸಖತ್ ಚೆನ್ನಾಗಿರುತ್ತೆ. ಸೊ ನಾಟಿ ಜೋಳ ತುಂಬ ಟೇಸ್ಟು. ಈ ಅಮೇರಿಕನ್ ಕಾರ್ನ್ ಸಿಗುತ್ತಲ್ಲ, ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ನಮ್ಮ ಚೆರಿ ತುಂಬ ದಿನದಿಂದ ಓಪನ್ ಕಾರಲ್ಲಿ ಹೋಗಬೇಕು, ಓಪನ್ ಕಾರಲ್ಲಿ ಹೋಗಬೇಕು ಅಂತ ನಮ್ಮ ಗುರುಗೆ ಹಿಂಸೆ ಕೊಡ್ತಾ ಇದ್ದ. ಆ್ಯಂಡ್ ಅವನಿಗೆ ರೂಫ್ ಟಾಪ್ ಓಪನ್ ಆಗುತ್ತಲ್ಲ ಆ ಕಾರ್ ಅಂದರೆ ಸಖತ್ ಇಷ್ಟ, ವೀಡಿಯೋದಲ್ಲೆಲ್ಲ ನೋಡಿರ್ತಾನಲ್ಲ ಅದಕ್ಕೆ. ಸೊ ನಮ್ಮ ಕಾರಲ್ಲೂ ಓಪನ್ ಇಲ್ಲ ಓಪನ್ ಇಲ್ಲ ಅಂತಿರ್ತಾನೆ ಅವನು. ಸೊ ಗುರು ಅವ್ನು ಕರ್ಕೊಂಡು ಹೋಗ್ಬೇಕು, ಅವನಿಗೆ ಖುಷಿ ಅಲ್ವಾ. ಸೊ ಹಂಗಾಗಿ ಅವನು ಆಂಟಿ ಕಾರ್ ತೊಗೊಬಂದಿದ್ದ, ಅದರಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗ್ತಾ ಇದ್ದಾನೆ ಅವನು. ಮತ್ತು ಮೋದುನೂ ಇದ್ದಾನೆ, ಮೋದುಗೂ ಅಷ್ಟೇ ಅವನು ಸಖತ್ ಇಷ್ಟ, ಅವನಿಗೂ ಓಪನ್ ಕಾರ್ ಅಂದರೆ. ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಸ್ನಾನ ಮಾಡಿ ಆಗ್ತಾನೆ ಬಂದಿದ್ದೆ, ಸೊ ಒಟ್ಟಿಗೆ ಹಾಗೆ ಹೋಗ್ತಾ ಇದ್ದೀವಿ. ಅಪ್ಪು ನಾನು ಇಬ್ಬರು ಹೊರಟ್ವಿ ಜೊತೆಗೆ. ಮಕ್ಕಳಿಬ್ರು ನೋಡಿ ಮೇಲ್ಗಡೆ ಹತ್ತು ನಿಂತಿದ್ದಾರೆ. ಮನೆ ಹತ್ರ ನಿಂತಿರೋರು ಅವರು ಇನ್ನು ವಾಪಸ್ ಬರೋ ತನಕ ಕೆಳಗೆ ಇಳಿಲೇ ಇಲ್ಲ ಅವರು. ಸ್ಪೀಡಾಗಿ ಹೋದ್ರೂ ಎಷ್ಟು ಗಾಳಿ ಇದ್ರೂ ಹಾಗೆ ನಿಂತಿದ್ರು ಅವರು. ಸೊ ಹೋಗ್ತಾ ಆಫೀಸ್ ಹತ್ರ ಅಂದ್ಕೊಂಡು ಹೋದ್ವಿ. ಆಮೇಲೆ ಹಾಗೆ ಇನ್ನೊಂದು ಸ್ವಲ್ಪ ದೂರ ಹೋಗೋಣ ಅಂದ್ಬಿಟ್ಟು ಹಾರಂಗಿ ತನಕ ಹೋದ್ವಿ. ನಮಗೂ ಜೋಳ ತಿನ್ನಬೇಕು ಅಂತ ಆಸೆ ಆಗಿತ್ತು, ಮತ್ತೆ ಪುನಃ ಸುಟ್ಟಿರೋ ಜೋಳ ತಿನ್ನಬೇಕು ಅಂತ ಆಸೆಯಾಗಿ ಹೋದ್ವಿ. ಹಾರಂಗಿ ಡ್ಯಾಮಲ್ಲಿ ನೋಡಿ ನೀರು ಕಡಿಮೆ ಆಗಿದೆ, ಸೊ ಹಂಗಾಗಿ ಬ್ರಿಡ್ಜ್ ಮೇಲೆ ಬಿಡ್ತಿದ್ದಾರೆ. ಒಂದು ರೌಂಡ್ ಹೋದ್ವಿ, ಹೋಗಿ ಹಾಗೆ ತಿರುಗಿಸ್ಕೊಂಡು ಮತ್ತೆ ಅಲ್ಲೇ ಜೋಳ ತೊಗೊಂಡ್ವಿ. ಸುಟ್ಟಿರೋ ಜೋಳ ತೊಗೊಂಡು ತಿನ್ಕೊಂಡು ನಾವು ವಾಪಸ್ ಬಂದ್ವಿ. Cherry hi.
Hi mamma.
Hi Madhu.
Hi mamma ಅಂತ ನೀನು. ಗುರುಮಾಮ ಎಲ್ಲಿಗೆ? ಗುರುಮಾಮ ಎಲ್ಲ ನಿಲ್ಸು ಗುರುಮಾಮ. ನೋಡ್ಕೊಂಡು ಹೋಗೋಣ.
ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you for watching.